ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಪಾಸ್ತಾ ರೆಸಿಪಿ ಮಾಡ್ತಾಯಿದ್ದೀವಿ ಮಕ್ಕಳಿಗೋಸ್ಕರ. ಸಂಜೆ ಟೈಮು ತುಂಬ ಚೆನ್ನಾಗಿರುತ್ತೆ. ಸ್ಕೂಲ್ ಬೇರೆ ರಜೆ ಇದೆಲ್ಲ, ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ ಮಕ್ಕಳು. ಬನ್ನಿ ಇದು ಹೇಗೆ ಮಾಡೋದಂತ ಈಗ ನೋಡ್ಕೊಳ್ಳೋಣ. ತುಂಬ ಈಸಿಯಾಗಿ ಮಾಡ್ತಾಯಿದ್ದೀವಿ ನೋಡಿ. ಒಂದು ಕಾಲು ಕೆ ಜಿ ಪಾಸ್ತಾ ತೊಗೊಂಡಿದ್ದೀವಿ ನಾವಿಲ್ಲಿ. ಒಂದು ಕುಕ್ಕರ್ ಕೂಡ ಸ್ಟವ್ ಹಚ್ಚಿ ಬಿಸಿ ಇಟ್ಟಿದ್ದೀವಿ. ಈಗ ಕುಕ್ಕರ್ ಕೂಡ ಬಿಸಿಯಾಗಿದೆ, ಎಣ್ಣೆ ಸೇರಿಸ್ತಾ ಇದ್ದೀವಿ, ಅಡುಗೆ ಎಣ್ಣೆ. ಇವಾಗ ನೋಡಿ ಕುಕ್ಕರ್ ಇದು ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ ಸೇರಿಸಿದೆ, ಒಂದು ಅರ್ಧ ಸ್ಪೂನಷ್ಟು. ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ ಈ ರೀತಿ ಉದ್ದುದ್ದಕ್ಕೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಉಪ್ಪು, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ. ಒಂದು ಮೂರು ಟೊಮೆಟೊ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀವಿ. ನಾವೇ ಸಪ್ರೇಟಾಗಿ ಪಾಸ್ತಾ ಬೇಯಿಸಿ ಒಗ್ಗರಣೆ ಹಾಕೋದು ಆ ರೀತಿ ಏನು ಮಾಡಲ್ರಿ, ಹಂಗೆ ಡೈರೆಕ್ಟ್ ಮಾಡ್ತೀವಿ. ತುಂಬ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಟೊಮೆಟೊ ಚೆನ್ನಾಗಿ ಬಾಡಿದ ಮೇಲೆ ಇಲ್ಲಿ ನೋಡಿ ಸ್ಪೂನ್ ಖಾರದ ಪುಡಿ, ಅರ್ಶಿನ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ತೊಗೊಂಡಿದ್ದೀವಿ. ಅದಿಷ್ಟು ಹಾಕಿದ ಮೇಲೆ ನಾವು ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಪೌಡ್ರುಗಳು ಹಾಕಿದ ಮೇಲೆ ಖಾರದ ಪುಡಿ ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀವಿ. ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ಒಂದೂವರೆ ಗ್ಲಾಸಷ್ಟು ನೀರು ಕೂಡ ಸೇರಿಸ್ಕೊತಾ ಇದ್ದೀವಿ. ಒಗ್ಗರಣೆಯಲ್ಲಿ ಸ್ವಲ್ಪ ಖಾರದ ಪುಡಿ, ಮಸಾಲೆ ಪುಡಿ ಎಲ್ಲ ಫ್ರೈ ಆದಮೇಲೆ ನೀರು ಸೇರಿಸ್ಕೋಬೇಕು. ನೋಡಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಬಿಟ್ಟು ಈ ರೀತಿ ಅಳತೆ ನೋಡಿಕೊಂಡು ಆಮೇಲೆ ಮತ್ತೊಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಕೊತಾ ಇದ್ದೀವಿ. ನೀರು ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟಿದ್ವಿ, ನೀರು ಕೂಡ ಕುದೀತಾ ಇದೆ. ಇವಾಗ ಪಾಸ್ತಾ ಸೇರಿಸ್ತಾ ಇದ್ದೀವಿ. ಪಾಸ್ತಾ ಸೇರಿಸಿ ಸ್ವಲ್ಪ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಚೆಕ್ ಮಾಡ್ಕೊಂಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಬಿಡಿ. ನೋಡಿ, ಈ ರೀತಿ ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ಸೀಟಿ ಕೂಗಿಸ್ಕೊಂಡ್ರೆ ಪಾಸ್ತಾ ಈಸಿಯಾಗಿ ತುಂಬ ಸಿಂಪಲಾಗಿ ರೆಡಿಯಾಗಿದೆ ನೋಡಿ. ನೀವು ಖಂಡಿತವಾಗ್ಲೂ ಈ ರೀತಿ ಟ್ರೈ ಮಾಡಿ, ಸಡನ್ಲಿ ಬೇಗನೆ ಆಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ಆಗಿಬಿಡ್ತೈತಿ. ಮಕ್ಕಳಿಗೆ ತಿನ್ನೋದಕ್ಕೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಈ ರೀತಿ ಮಾಡಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಸೇರಿಸಿ ಮತ್ತು ಸ್ವಲ್ಪ ಸೋಯಾ ಸಾಸ್ ಕೂಡ ಸೇರಿಸ್ತಾ ಇದ್ದೀವಿ ರೀ, ಒಂದೆರಡು ಸ್ಪೂನಷ್ಟು. ಇದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸೋಯಾ ಸಾಸು ಇದ್ದರೆ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಪಾಸ್ತಾ ರೆಡಿ ಆಯ್ತು. ನೋಡಿ, ಪಟ ಪಟ್ ಅಂತ ಬೇಗನೆ ಮಾಡ್ಕೊಂಬಿಡ್ಬೋದು. ಈ ರೀತಿ ಸಿಂಪಲ್ ರೆಸಿಪಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ರೆ ಪಾಸ್ತಾ ರೆಸಿಪಿ ರೆಡಿ ಆಯಿತು. ಬೇಯಿಸ್ಬೇಕಂತ ಇಲ್ಲ, ಅದನ್ನು ನೀರು ಸಪ್ರೇಟು ಎಲ್ಲ ಮಾಡಬೇಕಂತೇನಿಲ್ಲ, ಪಟ ಪಟ್ ಅಂತ ರೆಡಿ ಆಗೋಂಥ ಪಾಸ್ತಾ ರೆಸಿಪಿ ಹೇಗನ್ನಿಸ್ತಂತ ಕಮೆಂಟ್.